ಹಾಯ್ ಗೈಸ್, ನನ್ನ ಹೆಸರು ಸುಜಯ. ಲೈಫ್ನಲ್ಲಿ ಸ್ಮೈಲ್, ಸ್ಟ್ರೆಂತ್ ಹಾಗೂ ಸೆಲ್ಫ್ ಲವಿಂದ ಜೀವನ ಮಾಡೋದೇ ನನ್ನ ಸ್ಟೈಲ್. ಹಾಗೆ ಸ್ಮಾಲ್ ಥಿಂಗ್ಸ್ನಲ್ಲಿ ಹ್ಯಾಪಿನೆಸ್ ಕಾಣೋದೇ ನನ್ನ ಹ್ಯಾಬಿಟ್. ಇವತ್ತು ನಾವು ಅತ್ತೂರು ಚರ್ಚ್ಗೆ ಹೋಗ್ತಿದ್ದೇವೆ, ಬನ್ನಿ ಹೋಗುವ. ಇತ್ತೆ ಅಂಕುಲು ಡಾನ್ ಡಾನ್ ಎಂಕಲ ಪಿರಡ್ ಬರಲಿತ್ತೆ ಪೋಯ್. ಗೈಸ್, ಎಂಕುಲಿತ್ತ ಚರ್ಚಿಗೆ ಪಿದಾಡಿಯ. ಚರ್ಚಿಗೆ ದಾದೆಕ್ ಬಂದ ನನಗೆ ಕ್ರಿಸ್ಮಸ್ ದ ಗೋದಲಿ ತೂವರೆಗ್. ಅಂಚೆ ಕ್ರಿಸ್ಮಸ್ ದ ಗೋದಲಿ ತೂದು ಬೊಕ್ಕೆ ಬಾಲೆಲ್ಲ ಮುರುಂಚ ಪನೊಂದಿತ್ತೆ ಚರ್ಚಿಗೆ ಪೋಯಿ ಬಂದು. ಇಂಚೆನೆ ತಿರ್ಗೊಂದು ಬರ್ಪುಂಡು ಪೋದು. ಅಂಚೆ ಪಿದಾಡಿಯ. ನಡಪರೆ ಆಪುಜಮ್ಮ, ನಡಪರೆ ಆಪುಜ ಇಟ್ಟು.
ನಾನು ಪಾಪು.
ಹಾಂ ಹಾಂ, ಆಪುನತೆ ಬಲಿ ಪೋಯ್. ಲಾಯ್ಕ್ ಆತುಂಡು.
ಹಲೋ.
ಸನಾ, ಹೌದಲ್ಲ? ಮೂಲ್ ಮೂಲ ಆಯ ಮೂಲಿಯಾ.
ಹಾಯ್.
ದೂರ ಪೋಪುನು. ಹಾಂ, ಏಸು ಜೋಜಕ್ ದಾದ ಅನ್ಪುನು? ಕಣ್ಣು ಬೇನೆ ಆಪುನಿ ಎರೆಗ್? ಹಾಂ. ಚರ್ಚಿಗೆ ಗೋ. ಮುಲ್ಪ ಮುಲ್ಪ ಚರ್ಚ್ ಅಲ್ಪ ಏರುಂಡು, ಒಂಜಿ ಅಲ್ಪ ಪೋವೊಂದುಲ್ಲ. ಕೈ ಪತ್ತೊಂದು ಬಾ. ಒಂಜಿ ಏರುಂಡು ತುಲೆ, ಮುಲ್ಪ ಪೋಡು ಎಂಕುಲು. ಅಪ್ಪ. ಇತ್ತೆ ಮುಲ್ಪ ಒಂಜಿ ಏರುಂಡು ತುಲೆ. ಮುಲ್ಂದ ಎಂಕ್ಲು ಹತ್ತೂರು ಶಾಲೆಗೆ ಪೋಂದಿತ್ತ. ಹತ್ತೂರು ಶಾಲೆಗೆ ಪೋಪುನ ಏರುಂದು ಪಂಡೆ. ಯಾನ್ ಹೈಸ್ಕೂಲ್ ಪೂರ ಹತ್ತು ಶಾಲೆ ಹತ್ತು ಪ್ರೈಮರಿ ಹತ್ತು ಶಾಲೆ ಕಲ್ದಿನ. ಅಂಚ ದಿಪ್ಪುನಾಗೆ ನೆಟ್ಟೆ ಒಂದೇ ಸಾದಿಡ್ ಎಂಕ್ಲು ಶಾಲೆಗೆ ಪೋಡು. ಕಾಂಡೆ ಬೇಗ ಬತ್ತದು ನೆಟ್ಟೆ ಮಿತ್ತ್ ಏರ್ನಾಗ ಸಾಕಾಪುಂಡು.
ರೋಮನ ಶಾಲೆ.
ಎಂಕುಲು ನೆಟೆನೆ ಶಾಲೆ ಬರೊಂದಿತ್ತೀನಿ ನಾನು ಮಲ್ಲದೋಮ.
ನಿಕುಲು ಮುಲ್ಪ ತೂವೊಂದುಲ್ಲರ್, ಉಂದು ಅತ್ತೂರು ಹೈಸ್ಕೂಲ್. ಹಬ್ಬ ಏರೆಡ್ದು ಮಿತ್ತ್ ಬರ್ನಾಗನೆ ಸಾಕಾದ್ ಪೋಂಡು. ಉಂದು ಹೈಸ್ಕೂಲ್ ಅತ್ತೂರು ಶಾಲೆ, ಪ್ರೈಮರಿ ಆಮೆತ ಸೈಡ್ ಉಂಡು. ಅಂಚ ಚರ್ಚಿಗ್ ಮುಟ ಮುಟ್ಟಾಯ. ಮೆತುಲೆ ಇಮೆನೆ ಕಡೆ ಚಲ್ತಿರ್ದಿರೆ ಮುಟ್ಟ ತಟಂದೆ ಬತ್ತೀನಿ. ಅಂಚದ ಎಂಕ್ ಸಾಕಾಂಡ್, ಅಲ್ಪ ಒಂಜಿ ವ್ಲಾಗ್ ಮಲ್ಪರೆ ಬುಡ್ಜಿ. ಅಬ್ಬಾ. ಮಲೆಯ ಅಲೆ ಅಲುಲೊಲತೆ ಅವೇನೋ ದೊಡ್ಡಮ್ಮನ ಮಗಲ್ ಪವಿತ್ರ ಆಡಡ್ಡ ಪೋಂದುಲ್ಲೊಲ. She ಮಸ್ತ್ ಸಾಕಂಡ್. ಸಾನ್ ಮಾರಿದಪ್ಪಗ ನಮಕ್ ಜಾತ್ರೆದ ಟೈಮ್ ಉಂಡು, ಗೊತ್ತಾಪುಜಿ, ಬನ್ನಾಗ ಗೊತ್ತಾಪುಜಿ. ಮತ್ತೆ ಅಂತೂ ಮಸ್ತ್ ಸಾಕಂಡ್. ಒಂದು ಅಲ್ಲೇ ಒಂದು ಅತ್ತೂರು ಶಾಲೆದ ಪ್ರೈಮರಿ, ಒಂದು ಪ್ರೈಮರಿ ಶಾಲೆ. ಯಾನ್ ಮೂಲ ಒಂಜಿನೇ ಮುಟ ಪೋದಿತ್ತೆ, ಬೊಕ ಬೇತೆ ಶಾಲೆ ಪಾಡಿಯೆರ್. ಅಲ್ಲೇ ಒಂದು ಪ್ರೈಮರಿ ಅತ್ತೂರು, ಅತ್ತೂರು ಸಂತ ಲಾರೆನ್ಸ್ ಹಿರಿಯ ಪ್ರಾಥಮಿಕ ಶಾಲೆ. ಬಲೆ ಬಾಬಾ. ಅಲ್ಲೇ ಅವಳು ಮಿತ್ತ್ ರೋಡ್ ಪೋತುನತೆ. ಅವ್ಲು ಮಿತ್ತ್ ರೋಡ್ ಪೋತಿ ನಮ್ಮ ಪರ್ಪಲೆಗಿರಿ ಕಲ್ಕುಡ ದೈವಸ್ಥಾನ ಉಂಡು ತುಲೆ, ಅಡೆಗ್ ಪೋತೀನಿ ರೋಡ್ ಅವು. ಅಡೆಗ್ ನಾನೊಂದ್ಸಲ ಪೋದು ವ್ಲಾಗ್ ಮಲ್ಪ. ಅಲೆ ಬತ್ತುಂಟುಲೆ ನಮನ ಚರ್ಚ್, ಅತ್ತೂರು ಮೈನರ್ ಬಸಿಲಿಕಾ ಚರ್ಚ್. ಮುಲ್ಪ ಡೌನ್ ಜಪ್ಪೊಡು. ಒಂದು ಗ್ರೌಂಡ್ ನಿಕುಲು ತೂದಿಪ್ಪರ್, ಸಾಂತ್ ಮಾರಿದಪಗ ಗೇಮ್ಸ್ ದ ಪೂರ ಇಪ್ಪುನ ಅಲ್ಪನೆ ಮಿತ್ತ್. ಇಂಚ ಮೂಲು ಮಿತ್ತ್ ಪೂರ ಪೋರೆ ಇಪ್ಪುಂಡು ತೂಲೆ. ಓ ಒಂದು ಗೇಟ್ ಇತ್ತೆ, ಗೇಟ್ ಉಂಡು. ನನ ಗೇಟ್ ಗೆಪ್ಪುವೆರ್ ಮುಲ್ಪ ಸಾಂತ್ ಮಾರಿ ಟೈಮ್ ಗೇಟ್ ಗೆಪ್ಪುವೆರ್. ಅಲ್ಪ ಒಂಜಿ ಗೇಟ್ ಉಂಡು. ಅಂಚೆ ನಿಕುಲು ತೂವೊಲಿ, ಮುಲ್ಪ ಪೂರ ಸಾಂತ್ ಮಾರಿದಪಗ ಪೂರ ಫುಲ್ ಅಂಗಡಿಲು ಇಪ್ಪುಂಡು. ಇತ್ತೆ ರೋಡಲ್ಲಿ ಇಂಚ ಉಂಡು. ನಮ್ಮ ರಿಕ್ಷಾ ತುಂತೈನಾ ರಿಕ್ಷಾದಾರು. ಹಾ, ಸ್ಟಾರ್. ಹಾ ಹಾ, ಮಿತ್ತಿತ್ತೀನಿ ಸ್ಟಾರ್.
ಫೈನಲಿ ಬತ್ತ ಎಂಕುಲು ಚರ್ಚ್ಗ್. ತೂವೊಲಿ ನಿಕುಲು ಏತೊಂಜಿ ಪೊರ್ಲುದ ಚರ್ಚ್ ಪಂದ್. ಮುಲ್ಪ ಸನ್ಸೆಟ್ ಲ ಏತ್ ಶೋಕ್ ತೋಜುಂಡು. ಅಲ್ಪ ಆಮೇತ ಸೈಡ್ ಉಂತುದು ತೂವೊಡು, ಸೂಪರ್ ತೋಜುಂಡು.
1 2 4 9.
ಕುದೋನು ಕೊಂತ. ಹಾಂ ಹಾಂ, ಗೋದಲಿ ಮಲ್ದಿರುತ್ತ ಅವೇ.
ಸೇಂಟ್ ಲಾರೆನ್ಸ್ ದೇಗುಲ ಅಥವಾ ಸ್ಥಳೀಯವಾಗಿ ಕರೆಯಲ್ಪಡುವ ಅತ್ತೂರು ಚರ್ಚ್ ಭಾರತದ ಕರ್ನಾಟಕ ರಾಜ್ಯದ ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನ ಅತ್ತೂರು ಹೆಸರಿನ ಹಳ್ಳಿಯಲ್ಲಿರುವ ಒಂದು ಪ್ರಸಿದ್ಧವಾದ ಕ್ರೈಸ್ತರ ಧಾರ್ಮಿಕ ಕೇಂದ್ರವಾಗಿದೆ. ಇದೊಂದು ರೋಮನ್ ಕ್ಯಾಥೋಲಿಕ್ ದೇವಾಲಯ ಆಗಿದ್ದು, ಈ ದೇವಾಲಯವನ್ನು 1759ರಲ್ಲಿ ನಿರ್ಮಿಸಲಾಯಿತು. ಭಕ್ತರ ಹರಕೆಯನ್ನು ಈಡೇರಿಸುವ ಈ ಅತ್ತೂರು ಸಂತ ಲಾರೆನ್ಸ್ ಕ್ಷೇತ್ರ ಸರ್ವಧರ್ಮದ ಸಮ್ಮಿಲನ ಹಾಗೂ ಪವಾಡಕ್ಕೆ ಪ್ರಸಿದ್ಧವಾಗಿದೆ. ಕ್ರಿಸ್ತ ಶಕ 275ರಲ್ಲಿ ರೋಮ್ ಚಕ್ರವರ್ತಿಯ ಧರ್ಮ ವಿರೋಧಿ ನೀತಿಯಿಂದಾಗಿ ಕ್ರೈಸ್ತ ಧರ್ಮಕ್ಕಾಗಿ ಹುತಾತ್ಮರಾದ ಸಂತ ಲಾರೆನ್ಸರ ಹೆಸರಿನಲ್ಲಿ ಈ ಕ್ರೈಸ್ತ ದೇವಾಲಯವನ್ನು ನಿರ್ಮಿಸಲಾಗಿದೆ. ಸುಮಾರು 3 ಶತಮಾನಗಳ ಇತಿಹಾಸವುಳ್ಳ ಅತ್ತೂರು ಸಂತ ಲಾರೆನ್ಸರ ಪುಣ್ಯಕ್ಷೇತ್ರವು ಪಶ್ಚಿಮ ಕರಾವಳಿಯ ಜನತೆಗೆ ಮಾತ್ರವಲ್ಲ, ಕರ್ನಾಟಕ ಮತ್ತು ಭಾರತದಾದ್ಯಂತ ಸುಪ್ರಸಿದ್ಧ ಧಾರ್ಮಿಕ ಕೇಂದ್ರವಾಗಿದೆ. ಕೇವಲ ಕ್ರೈಸ್ತರು ಮಾತ್ರವಲ್ಲ, ಇತರ ಧರ್ಮದವರಿಗೂ ಇದೊಂದು ವಿಶಿಷ್ಟ ಪುಣ್ಯಕ್ಷೇತ್ರ, ಸಾಮರಸ್ಯದ ಕೇಂದ್ರ ಹಾಗೂ ಪ್ರಾರ್ಥನೆಯ ತಾಣವೂ ಕೂಡ ಆಗಿದೆ. ಅಲ್ಲದೆ ದಕ್ಷಿಣ ಭಾರತದಲ್ಲಿ ಪುಷ್ಕರಣಿ ಇರುವ ಏಕೈಕ ಚರ್ಚ್ ಅಂದರೆ ಇದೇ ನಮ್ಮ ಅತ್ತೂರು ಸೈಂಟ್ ಲಾರೆನ್ಸ್ ಕ್ಷೇತ್ರ. ಮಂಗಳೂರಿನಿಂದ 58 ಕಿಲೋಮೀಟರ್ ಹಾಗೂ ಉಡುಪಿಯಿಂದ 41.8 ಕಿಲೋಮೀಟರ್, ಬೆಂಗಳೂರಿನಿಂದ 366.2 ಕಿಲೋಮೀಟರ್ ದೂರದಲ್ಲಿ ಈ ಚರ್ಚ್ ಇದೆ. 1784ರಲ್ಲಿ ಟಿಪ್ಪು ಸುಲ್ತಾನನು ಕರಾವಳಿಯ, ಅದರಲ್ಲೂ ಕಾರ್ಕಳದ ಕ್ರೈಸ್ತರನ್ನು ರಾಜಕೀಯ ಕಾರಣಗಳಿಗಾಗಿ ಬಂಧಿಸಿ ಶ್ರೀರಂಗಪಟ್ಟಣದಲ್ಲಿ ಬಂಧನದಲ್ಲಿ ಇಡುತ್ತಾನೆ ಮತ್ತು ಅಲ್ಲಿದ್ದ ಹಳೆಯ ಚರ್ಚನ್ನು ಧ್ವಂಸ ಮಾಡುತ್ತಾನೆ. 1799ರಲ್ಲಿ ಟಿಪ್ಪು ಸುಲ್ತಾನನ ಮರಣಾನಂತರ ಬಂಧಮುಕ್ತಗೊಂಡು ಬದುಕುಳಿದ ಕ್ರೈಸ್ತರು ಅತ್ತೂರಿನಿಂದ ನಕ್ರೆಗೆ ಹೋಗುವ ದಾರಿಯ ಪಕ್ಕದಲ್ಲಿ ಮುಳಿಹುಲ್ಲಿನ ಚಾವಣಿಯ ಚರ್ಚ್ ಸ್ಥಾಪಿಸುತ್ತಾರೆ. ಈ ಮುಳಿಹುಲ್ಲಿನ ಚರ್ಚ್ ಶಿಥಿಲಗೊಂಡಾಗ ಆಗಿನ ಗೋವಾ ಮೂಲದ ಧರ್ಮಗುರುಗಳು ತಮ್ಮ ಕೆಲವು ಅನುಯಾಯಿಗಳೊಂದಿಗೆ ಪ್ರಸ್ತುತ ಪವಾಡ ಮೂರ್ತಿ ಎನಿಸಿರುವ ಸಂತ ಲಾರೆನ್ಸರ ಕಾಷ್ಠಶಿಲ್ಪದ ವಿಗ್ರಹದೊಂದಿಗೆ ಹೊಸ ಚರ್ಚ್ ಕಟ್ಟಲು ಸೂಕ್ತ ಸ್ಥಳವನ್ನು ಅರಸಿ ಹೋಗುತ್ತಾರೆ. ಈ ರೀತಿ ಹೋಗುತ್ತಾ ಇರುವಾಗ ಅವರಿಗೆ ಪರ್ಪಲೆ ಗುಡ್ಡೆ ಹತ್ತಿ ಇಳಿಯುತ್ತಾ ದಾಹ ಮತ್ತು ನಿಶಕ್ತಿಯನ್ನು ತಡೆಯಲಾಗದೆ ವಿಗ್ರಹವನ್ನು ನೆಲದಲ್ಲಿಟ್ಟು ಪಕ್ಕದಲ್ಲಿ ಹರಿಯುತ್ತಿದ್ದ ನೀರಿನ ಒರತೆಯಿಂದ ಬಾಯಾರಿಕೆ ತಣಿಸಿ ವಿರಮಿಸುತ್ತಾರೆ. ಪಯಣ ಮುಂದುವರಿಸಲೆಂದು ವಿಗ್ರಹವನ್ನು ಎತ್ತಿದಾಗ ಅದು ಒಂದಿಷ್ಟು ಅಲುಗಾಡುವುದಿಲ್ಲ. ಆಶ್ಚರ್ಯಚಕಿತರಾದ ಧರ್ಮಗುರುಗಳು ಭಯಭಕ್ತಿಯಿಂದ ಸಂತ ಲಾರೆನ್ಸರೇ, ತಾವು ಇಲ್ಲಿಯೇ ತಂಗಲು ಬಯಸುವುದಾದರೆ ನಾವು ನಿಮಗೆ ಇಲ್ಲಿಯೇ ಚರ್ಚ್ ಕಟ್ಟುವೆವು ಎಂದು ಪ್ರಾರ್ಥಿಸುತ್ತಾರೆ. ಆಗ ಲಾರೆನ್ಸರ ಕಾಷ್ಠಶಿಲ್ಪದ ವಿಗ್ರಹವು ಅನಾಯಾಸವಾಗಿ ಮೇಲಕ್ಕೆ ಬರುತ್ತದೆ. ಟಿಪ್ಪುವಿನಿಂದ ಬಂಧನಕ್ಕೊಳಗಾಗಿದ್ದ ಕ್ರೈಸ್ತರು ಆತನ ಮರಣಾನಂತರ ಬಂಧಮುಕ್ತರಾದ ಶತಮಾನ ಪೂರೈಸಿದ ನೆನಪಿಗಾಗಿ 1900ರಲ್ಲಿ ಹೊಸ ಚರ್ಚನ್ನು ಕಟ್ಟುತ್ತಾರೆ. ಹಾಗೆಯೇ ದ್ವಿಶತಮಾನೋತ್ಸವದ ನೆನಪಿಗಾಗಿ 2000 ಇಸವಿಯಲ್ಲಿ ಮತ್ತೆ ಭವ್ಯ ಕ್ಷೇತ್ರವನ್ನು ಜೀರ್ಣೋದ್ಧಾರ ಮಾಡಲಾಗುತ್ತದೆ. ಭಕ್ತರ ಹರಕೆಯನ್ನ ಈಡೇರಿಸುವ ಈ ಅತ್ತೂರು ಸಂತ ಲಾರೆನ್ಸ್ ಕ್ಷೇತ್ರ ಸರ್ವಧರ್ಮದ ಸಮ್ಮಿಲನದ ಜೊತೆಗೆ ಪವಾಡಗಳಿಗೆ ಸಹ ಪ್ರಸಿದ್ಧಿ ಪಡೆದಿದೆ. ಆಗಸ್ಟ್ 1, 2016ರಂದು ಕ್ಯಾಥೋಲಿಕ್ ಪೋಪ್ ಆಗಿರುವ ಪೋಪ್ ಫ್ರಾನ್ಸಿಸ್ ಅವರು ಈ ಕ್ಷೇತ್ರವನ್ನು ಮೈನರ್ ಬಸಿಲಿಕಾ ಎಂದು ಘೋಷಿಸುತ್ತಾರೆ. ಮೈನರ್ ಬಸಿಲಿಕಾ ಎಂದರೆ ಪವಿತ್ರ ಕಿರಿಯ ಮಹಾದೇವಾಲಯ ಎಂದರ್ಥ. ಬೆಂಗಳೂರಿನ ಶಿವಾಜಿನಗರದಲ್ಲಿರುವ ಸಂತ ಮೇರಿಯ ಚರ್ಚ್ ಬಿಟ್ಟರೆ ಬಸಿಲಿಕಾ ಮಾನ್ಯತೆ ಪಡೆದ ರಾಜ್ಯದ ಎರಡನೇ ಚರ್ಚ್ ಅತ್ತೂರು ಚರ್ಚ್ ಕೂಡ ಆಗಿದೆ. ಮಾತ್ರ ಅಲ್ಲದೆ ದೇಶದ 22 ಚರ್ಚ್ಗಳ ಪೈಕಿ ಅತ್ತೂರು ಚರ್ಚ್ ಒಂದಾಗಿರುವುದು ಕೂಡ ಈ ಕ್ಷೇತ್ರಕ್ಕೆ ಸಂದಿರುವ ವಿಶ್ವಮಾನ್ಯತೆ ಇದಾಗಿದೆ. ಇಲ್ಲಿ ಪ್ರತಿ ವರ್ಷವೂ ಜನವರಿ ಸಮಯದಲ್ಲಿ 5 ದಿನಗಳ ಕಾಲ ಜಾತ್ರಾ ಮಹೋತ್ಸವ ನೆರವೇರುತ್ತದೆ. ಈ ಜಾತ್ರಾ ಮಹೋತ್ಸವಕ್ಕೆ ಕ್ರೈಸ್ತರು ಮಾತ್ರ ಅಲ್ಲದೆ ಸರ್ವಧರ್ಮದವರು ಕೂಡ ಬರುತ್ತಾರೆ. ಅದಲ್ಲದೆ ಜಾತ್ರಾ ಮಹೋತ್ಸವದ ಕೊನೆಯ ದಿನಗಳ ನಂತರ ಇಲ್ಲಿ ದೀನರಿಗೆ, ದಲಿತರಿಗೆ, ಬಡವರಿಗೆ, ನಿರಾಶ್ರಿತರಿಗೆ ದಾನ ಧರ್ಮವೂ ಕೂಡ ನಡೆಯುತ್ತದೆ.
ಮೂಲು ನಮ ಕ್ಯಾಂಡ್ಲ್ ಪೊತ್ತವನಂಡ ಕ್ಯಾಂಡ್ಲ್ ಪೂರ ಪೊತ್ತವೊಲಿ. ನಮಕ್ ಸಾಂತ್ಮಾರಿದ ಟೈಮ್ ಪೂರ ಆಯ್ಜಿಂಡೆ ಬೇತೆ ವಾ ಟೈಮ್ ಉಡ್ಲ ಇಪ್ಪಡ್ ಪರಕೆ ಬತ್ತುದು ಮೂಲು ಸಂದಾಯ ಮನ್ಪೊಲಿ.
Mango baby. Mango baby.
ಇತ್ತೆ ಯಾನ್ ಕಡೆ ಪಂಡಿತೆ ಪುಷ್ಕರಣಿ ಬಂದು ಅಡೆಗ್ ಪೋವೊಂದುಲ್ಲ. ಅವ್ಲು ನಮ ಇತ್ತೆ ಏನಂಡಲೆ ಎನ್ನುಡ ಮನಸ್ಸುಡು ಎನ್ನುದು ಒಂಜಿ ನಮ್ಮ ಕಾಯಿನ್ ಅವು ನೀರುಗ್ ಪಾಡೊಡು, ಖಂಡಿತವಾದ್ಲ ಆಪುಂಡು ಎನ್ನ ನಂಬಿಕೆ. ಹಿಂಗೆ ಚಪ್ಪಲ್ ದೆಪ್ಪೊಡು ಅಮ್ಮೋ, ಚಪ್ಪಲ್ ದೆಪ್ಪೊಡು. ನೆಟ್ ದೆಪ್ಪುಗ, ನೆಟ್ ದೆಪ್ಪುಗ ನೋಡಿರೆ. ಉಂತು ಅಮ್ಮ. ಏತ್ ಮಿಮ್ಮಿ ಉಂಡತೆ? 1 2 3.
1 2 3.
ತುಂಬೋರ್ಚಮ್ಮ, ತುಂಬೋರ್ಚಿ.
Baby fish. Just laid eggs. All koi fish. Koi. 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 Yeah, multiple.
ಪೋರ್ಚಿ. ಅಲ್ತರ್ದು ಬರ ಮನಸ್ಸಿಜ್ಜಿತ್ತೆ ಒಯ್ಕುಲ. ಎಂಕುಲು ಇತ್ತೆ ಮುಲ್ತು ಪುಷ್ಕರಣಿ ಹಿಡ್ದು ಪಿದಾಡಿಯ. ಅವ್ಲು ಜನ ಇತ್ತೆರ್, ಅಂಚೆ ಸರಿ ವ್ಲಾಗ್ ಮಲ್ಪರೆ ಆಯಿಜಿ, ಸರಿ ಪ್ರೇಲ ಮಲ್ಪರೆ ಆಯಿಜಿ. ಅಂಚ ಇತ್ತೆ ಗೋದಲಿ ಮಲ್ದೆರ್ ಮೊನ್ನೆ ಕ್ರಿಸ್ಮಸ್ಗೆ, ಅಂಚ ಅವೆನ್ ತೂವಕ ಬಂದು ಪೋವೊಂದುಲ್ಲ. ಆಯಗ್ ಬಾರಿ ಖುಷಿ ಆತ್ ನಾ ಅವ್ಲು ಬಲ್ತೊಂದುಲ್ಲೆ ತುಲೆ. ಏ ರಾಡ್ ಉಂಡು ಅಂದ್.
ಮೂಲು ಇಡಬಲ ಇಡಬಲ ಅಮ್ಮ. ಅಲ್ಲೇ ಕ್ರಿಸ್ಮಸ್ ದ ಗೋದಲಿ ಮಲ್ದೇರು.
ಒಂಟೆ ಜಿಜ್ಜಿಪುರ.
ಶೋಕ್ ಆತುಂಡು.
ನಡಿ, ಅಲ್ಲಿ ಅಮ್ಮ ಬರ್ತಾಳೆ. ಎಲ್ಲಿ ಅಮ್ಮ?
ಲಾಸ್ಟ್ ಟೈಮ್ ಮಲ್ದಿನಂಡೆ ಐತ ಉಲೈ ನಮಕ್ ಇಂಚ ನಡತೊಂದು ಪೋಪುಲೆಕ ಪೂರ ಮಲ್ತಿತ್ತೆರ್. ಈ ಸರ್ತಿ ಇಂಚ ಮಿತ್ತ್ ಗುಡ್ಡೆ ದಲ್ಪನೆ ಮಲ್ದೆರ್. ಅಂಚ ದಿಪ್ಪುನಗ ಐತ ಉಲೈ ಪೂರ ಪೋರೆಗ್ ಪೂರ ದಾಲ ಆಪುಜಿ ಅಂಚೆ. ಉಂದು ವಾ ನಮೂನಿ ನೀರುಗು ನೀರುನ್ ತೂಪುನು ಗೊತ್ತಾಪುಜಿ. ಆಯಗ್ ಎಕ್ಕುಜಿ ಬಂದು ಈ ನಮೂನಿ ತೂವೊಂದುಲ್ಲೆ.
Jiji power, Jiji power, Jiji power.
<laughs>
ದಾದೆಯವು ದಾದವು?
ಜಿಜ್ಜಿ.
ಈ ನೆಟ್ಟೆಲ್ಲ ತೂವೊಡತ್ತೆ ಜಿಜ್ಜಿನ್.
ನೆರ್ಪೆಡು ಕಲ್ಲುಡಾಕುವೆರ್ ಎಷ್ಟು.
ಮಾಯ್ ಜೋಜ ನರೋಲ್. ಹಾ ಹಾ ಓವು ಅವೇನನ ಅವು ಜಿಗ್ಗ ಲೈಟ್ ಪಾಡ್ದಿನಿ. ಅಲ್ಲೇ ಮಿತ್ತಡ್ ತೋಜುಂಡಾ? ಮಿತ್ತಡ್ ಲೈಟ್ ಪಾಡ್ದಿನಿ ಜಿಗ್ಗ. ಎಂಕುಲು ಬನ್ನಗ ಲೇಟ್ ಆಂಡತೆ, ಅಂಚ ಕತ್ತಲೆ ಆವೊಂದು ಬತ್ತುಂಡು. ಆತ್ ಕ್ಲಿಯರ್ ಆದ್ ತೋಜುಜಿ. ಅಕಲ್ನ ಫೋಟೋ ಶೂಟ್ ಆವೊಂದುಂಡು ಇರುವೆರ್ನ. ಓಲ್ ಪೋಂಡಲ ನಡಪರೆ ಆಪುಜಿ ತೂಲೆ, ತಟೊಂದೆ ಪೋಡಿ ಮೀನ್ ಬಾಬಾನ. ಅತೆ ಬಾಬಾ, ಐಕ್ ನಡಪರೆ ಆಪುಜಿ ಐಕ್ ಓಲ್ ಪೋಂಡಲ ಇಷ್ಟ. ಆಯನ ಪೋಕ್ರಿಡ್ ಒಂಜಿ ವಿಡಿಯೋ ಕರೆಕ್ಟ್ ಮಲ್ಪರೆ ಆಪುಜಿ. ಅಂದ್ ಆಯನ ಪೋಕ್ರಿಡ್ ಒಂಜಿ ದಾಲ ಮಲ್ಪರೆ ಆವೊಂದಿಜ್ಜಿ ವಿಡಿಯೋ. ಮೂಲ್ತುಲೆ ಮೂಲ್ತುಲೆ ಪಲ್ಟಿ ಆವೊಂದುಂಡು ಆಯನ. ಪಿಲಿ ಪಿಲಿ ಹಾಂ ಪಿಲಿ ಕುಡೊಂಜಿ ಪಲ್ಟಿ ಕುಡೊಂಜಿ ಪಲ್ಟಿ ಕುಡೊಂಜಿ ಪಲ್ಟಿ ಪಾಡ್ಲೆ ಸರಿ ಪಾಡ್ಲೆ ಪಲ್ಟಿ ಇಂಚವು ವಾ ನಮೂನಿ ಪಾಡುನು ಪಲ್ಟಿ.
ಹಾಯ್ ಗೈಸ್, ಮೂಲ್ತುಲೆ ಪಂಡೆ ಕತ್ತಲೆ ಆಂಡ್. ದಾಲೆ ಉಲೈಪುರ ಪೋದು ಅಲ್ಪ ಒಂದು ವ್ಲಾಗ್ ಮಲ್ಪರೆ ಆಯ್ಜಿ. ದಾಯೆ ಪಂಡ ಅಲ್ಪ ಪ್ರೇಯರ್ ಆವೊಂದಿತ್ತು. ನಂಚೆ ಜಾಸ್ತಿ ಅದು ಉಲೈಪುರ ಪೋದು ವ್ಲಾಗ್ ಮಲ್ಪರೆಗ್ ಆಯ್ಜಿ. ಈತೆ ಆಯ್ನಿ. ನನ ಕುಡೊಂಜಿ ಸಲ ಸನ್ಮಾನದ ಟೈಮ್ ಉಡಾವಡ್ ಬತ್ತದ ವ್ಲಾಗ್ ಮಲ್ಪ ಕರೆಕ್ಟ್ ಆದ್.
ಕುಟುಮ ಕುಟು
ಸೊ ಇತ್ತೆ ಪಿದಾಡ್ನಿ. ಜಸ್ಟ್ ಇಂಚನೆ ಬತ್ತಿನತೆ, ಅಂಚದಲ ಐಡಿಯಾಸ್ ಇತ್ತುಜಿ. ಜನ ಇಪ್ಪೆರ್, ರಶ್ ಇಪ್ಪುಂಡು ಪಂದ್ ದಾಲೆ ಇತ್ತುಜ ಅಂಚದ ಇಪ್ಪುನಾಗ. ಸರಿ, ಅವು ನಾನು ಇತ್ತೆ ಎಂಕುಲು ಪಿದಾಡಿನಿ.
ಬಾಬಾ ಪೋಯಾ.
ಪೋಯಿ ಪೋಯಿ. ಗೈಸ್, ಮೂಲಿತ್ತೆ ಒಂದು ಟೂರಿಸ್ಟ್ ಪಂಡ ಜೋಕುಲ್ನ ಟೂರಿಸ್ಟ್ ಗಾಡಿ ಬತ್ತುಂಡು.
ಬಾ ಕಮ್.
ಅಲ್ ತೂವೊಲಿ, ಸುಮಾರು ಜನ ಟೂರಿಸ್ಟ್ ನಕುಲು ಬೈದೆರ್.
ಗಾಡಿ ಉಂಟು ಉಂಟು. ಮತ್ತೆ
ದಾದನೆ ಚರ್ಚ್ಗ್ ಲೈಟೇ ಪಾಡ್ದಿಜೆರ್. ಇಜ್ಜಿಂಡ ಲೈಟ್ ಪಾಡುವೆರ್, ಲೈಟೇ ಪಾಡ್ದಿಜೆರ್. ಬಲೆ ಬಲೆ ಪೋಯ್. ನನ ಪಿದಾಡುನಿ, ಪೋಪುನು. ಕರೆಕ್ಟ್ ಆದ್ ವ್ಲಾಗ್ ಮಲ್ಪರೆ ಆಯ್ಜಿ. ಮಸ್ತ್ ಪಂಡ ಮಸ್ತ್ ಟೂರಿಸ್ಟ್ ನಕುಲು ಇತ್ತೆರ್. ಉಲಯಂತೂ ಪೋಪುಲಕಲ ಇತ್ತುಜಿ. ಬೊಕ ಪ್ರೇಯರ್ಲ ಆವೊಂದಿತ್ತುಂಡು.
ಸೇಫ್.
ಅಂಚಾದ್ ಎಂಕುಲು ಪೋಯಿಜ. ಅಲ್ಲಿ ಸುಮಾರು ಗಾಡಿ ಬೈದುಂಡು.
ಅವಂತೆ ಮೂಲ ಅಂಗಡಿ.
ಅಂದ್
ಅಂಗಡಿ ತೂತ್ನಿಜ್ಜಾನ.
ಅಂಗಡಿಯೇ ಪಾತುಂಡು. ಮೂಲ್ತುಲೆ ಇಮೆನ್ ಲೆತೊಂಬತ್ತಿನ ಉಂದೇ ಒಂಜಿ ಬಂಗ. ಪೋನಗ ತಟೊಂದೇ ಪೋಡು ಎಂಕ್. ಒಂಜೇ ಲೆಕ್ಕ ಆಪತ್ತೆ ಅಡೆ ಮುಟ್ಟ ಪೋಪುನ ಅಡೆ ಮುಟ್ಟಗ್ಲ. ಅತಿ ಅತಿ ಐಜೋಜನ್ ತುಯ್ಯರ? ತುಯ್ಯರೇ? ಜಿಜ್ಜಿ ಮತ ತುಯ್ಯರ. ಬೊಕ್ಕ ಬೇತೆ ದಾದಿ ತುಯ್ಯರ್? ಆ ಕ್ಯಾಮಲ್ ಮುಲ್ಪು. ಆ ಕ್ಯಾಮಲ ಇಟ್ಟಿತ್ತಿ ನಾನೇ. ಹಾ ಹಾ, ಬೊಕ್ಕ ಬೇತೆ ಬೇತೆ ದಾದೆ ಕೇಂಡರು ಜೋಜಡ? ದಾದೆ ಬೋಡು ಕೇಂಡರು? ಐ ಜೋಜನ ಗೊಂಬೆತ್ತು ನತ್ತು ಜೋಜಡ ದಾದೆ ಕೇಂಡರು ಇರು ಬೇತೆ? ಆಯ್ ಕಮ್ಮಿ ಮಲ್ಪರೆಂಡರೇ. ಬೊಕ್ಕ ಬೇತೆ? ಹಾ, ಜೋಜ ಗುಡ್ ಮಾರ್ನಿಂಗ್ ಪಂಡರ? ಐಕ್ ಜೋಜ ಏನು ಪಂಡೇರು? ಹಾ ಹಾ, ಜೋಜ ಶಾಕಿ ಕೊರ್ಪೆ ಪಂಡೇರಾ? ಹ್ಮ್.
ಒಂದು ಫೋನ್ ಬೈಕ್ ಪೋಯಿನಿ.
ಹಾ, 1249 ಬೈಕಲ್ಲಿ ಪೋಯಿನಿ.
I'm bike.
I'm bike.
I me bike.
I me bike.
ಗಾಯ್ಸ್, ಎಂಕುಲು ಪಿದಾಡಿ ಪಿದಾಡ್ದಿತ್ತೆ ರೋಡ್ ಉಂಟು ನಡ್ತೊಂದು ಪೋವೊಂದುಲ್ಲ. ಮಸ್ತ್ ಕತ್ತಲೆ ಆತುಂಡು, ಗಾಡಿ ಎಲ್ಲ ಸುಮಾರು ಬರೊಂದುಂಡು. ಅಂಚೆ ಇತ್ತೆ ಪೋನಗ ಪೂರ ವ್ಲಾಗ್ ಮಲ್ಪರೆಗ್ ಆವೊಂದಿಜ್ಜಿ. ಇತ್ತೆ ಯಾನ್ ನಿಕ್ಲೆಗ್ ನನೊಂಜಿ ವ್ಲಾಗ್ ತಿಕ್ಕೊಂದಿಪ್ಪೆ. ಇಂಚನೆ ಸಪೋರ್ಟ್ ಮಲ್ತೊಂದಿಪ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ, ಕಮೆಂಟ್ ಮಲ್ಪುಲೆ, ಅಂಚನೆ ಶೇರ್ ಮಲ್ಪುಲೆ. Guys, take care, bye.